ಸಂಕ್ರಾಂತಿ ಹಬ್ಬದ ದಿವಸ ರಾಯರ ಪೂಜೆನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ರಾಯರನ ಅನುಗ್ರಹನ ಯಾವ ರೀತಿ ಪಡ್ಕೋಬೋದು ನಾವು ಈ ಸಂಕ್ರಾಂತಿಯ ದಿನ ಅನ್ನೋದನ್ನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಅಂದರೆ ಬೆಳಗ್ಗೆನೇ ಬೇಗ ಎದ್ದು ನೀವು ಪೂಜೆನ ಮಾಡಬೇಕಾಗಿರೋದು ಬ್ರಾಹ್ಮಿ ಮುಹೂರ್ತದಲ್ಲೇ ಆಗುತ್ತೆ ಅಂದರೆ ಆವಾಗಲೇ ಮಾಡಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ಎಣ್ಣೆ ಸ್ನಾನನ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ನೀರಿಗೆ ಎಳ್ಳನ್ನ ಹಾಕ್ಬಿಟ್ಟು ಒಂಚೂರು ಅರಿಶಿನ ಪುಡಿನ ಹಾಕಿ ಗಂಜಲನ ಹಾಕ್ಕೊಂಡು ನೀವು ಸ್ನಾನನ ಮಾಡ್ಕೊಂಡು ಬಂದರೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ಸ್ನಾನ ಮಾಡ್ಕೊಂಡು ಬಂದು ಆ ನಂತರ ಗೋಮೂತ್ರನ ಮನೆಗೆಲ್ಲ ಪ್ರೋಕ್ಷಣೆನ ಮಾಡಬೇಕು. ಮತ್ತು ನೀವು ಮ ದೇವ್ರ ಮನೆ ಏನಿರುತ್ತೋ ಇಲ್ಲ ದೇವ್ರ ನೆಲೆಯಲ್ಲಿ ಇಟ್ಕೊಂಡಿರ್ತೀರೋ ಅಲ್ಲಿ ನೀವೆಲ್ಲ ಸಿದ್ಧತೆನ ಮಾಡ್ಕೋಬೇಕು. ಫುಲ್ಲು ಸ್ವಚ್ಛತೆನ ಮಾಡಿಕೊಂಡು ಶುದ್ಧರಾಗಿ ಶುದ್ಧತೆನ ಮಾಡಿ ಆ ನಂತರ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ನೀವು ಶುದ್ಧನ ಮಾಡಿಕೊಂಡು ರಾಯರಿಗೆ ಗಂಧನ ಹಚ್ಚಿ ನೀವು ತುಳಸಿ ಮಾಲೆನ ಅರ್ಪಿಸ್ಬೇಕು. ರಾಯರಿಗೆ ಅವತ್ತಿನ ದಿವಸ ವಿಶೇಷವಾಗಿ ಎಳ್ಳು, ಬೆಲ್ಲ ಮತ್ತು ಅವರೆಕಾಳಿಂದ ಮಿಶ್ರಿತವಾಗಿರುವಂಥ ಯಾವುದೇ ನೈವೇದ್ಯನಾದರೂ ನೀವು ಇಟ್ಟು ನೀವು ಪೂಜೆನ ಮಾಡ್ಬೋದು. ಅಷ್ಟೇ ಅಲ್ಲದೆ ಕೇಸರಿ ಬಾತು ಅಥವಾ ಹೆಸರು ಬೇಳೆ ಪಾಯಸ, ಅದರಲ್ಲೂ ವಿಶೇಷವಾಗಿ ಅವತ್ತಿನ ದಿವಸ ಪೊಂಗಲ್ ಅಲ್ವಾ, ತುಂಬಾ ಶ್ರೇಷ್ಠವಾಗಿರೋ ನೈವೇದ್ಯ. ಆದ್ದರಿಂದ ಪೊಂಗಲ್ನ ಅರ್ಪಣೆ ಮಾಡಿ ನೀವು ಆ ನಂತರನೇ ಪೂಜೆನ ಮಾಡಬೇಕಾಗಿರುವಂಥದ್ದು. ಮೊದಲಿಗೆ ನೀವೆಲ್ಲ ಅಲಂಕಾರನ ಮಾಡಿಬಿಟ್ಟು ಮೊದಲಿಗೆ ಗಣೇಶನ ಪೂಜೆನ ಮಾಡಿ, ನಿಮ್ಮ ಮನೆ ದೇವರು ಕುಲದೇವರು ಯಾರಿರ್ತಾರೋ ಅವ್ರಿಗೆ ಪೂಜೆನ ಮಾಡಿ ದೀಪ ಎಲ್ಲ ಹಚ್ಚಿ ನೀವು ಅವ್ರಿಗೆ ಹಣ್ಣೆಲ್ಲ ಏನೇನು ಇಟ್ಟಿರ್ತೀರೋ ಅದನ್ನೆಲ್ಲ ನೀವು ಮುರಿದು ಅವ್ರಿಗೆ ಅರ್ಪಣೆ ಮಾಡಿ ಆ ನಂತರ ನೀವು ರಾಯರಿಗೆ ಪೂಜೆ ಮಾಡಬೇಕಾಗಿರುವಂಥದ್ದು. ನೆನ್ಪಿಟ್ಕೊಳ್ಳಿ, ರಾಯರಿಗೇನೆ ಸಪ್ರೇಟು ಪ್ರಸಾದ, ಆ ನಂತರ ದೇವರಿಗೆ ಸಪ್ರೇಟು, ಅಂದರೆ ನಿಮ್ಮ ಮನೆ ದೇವ್ರಿಗೇನೆ ಸಪ್ರೇಟಾಗಿ ನೈವೇದ್ಯನ ಅರ್ಪಣೆ ಮಾಡಬೇಕಾಗಿರುವಂಥದ್ದು. ಎರಡಕ್ಕೂ ಕೂಡ ಒಂದನೇ ಇಟ್ಟು ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಪೂಜೆ ಮಾಡಬೇಕಾದ್ರೆ ರಾಯರು ಅಷ್ಟೋತ್ತರ ಮಂತ್ರನ ಸ್ತೋತ್ರನೆಲ್ಲ ನೀವು ಹೇಳ್ಕೊಂಡು ಹೇಳ್ಕೊಂಡು ನೀವು ಅಲಂಕಾರನ ಮಾಡಿ ಪೂಜೆನ ಮಾಡಿ. ಹೇಳೋದಕ್ಕಾಗಲ್ಲ, ನಮಗೆ ನೆನಪಿರಲ್ಲ, ಹೇಳೋದಕ್ಕೆ ಬರೋದಿಲ್ಲ, ಕಷ್ಟ ಆಗುತ್ತೆ ಅನ್ನೋರು ಫೋನಲ್ಲಿ ಹಾಕಿ ಬಿಟ್ಬಿಡಿ. ಅದನ್ನು ನೀವು ಕೇಳ್ತಾ ನಿಮ್ಮ ಬಾಯಲ್ಲಿ ಹೇಳ್ತಾ ಹೇಳ್ತಾ ನೀವು ಮಾಡ್ಕೊಂಡು ಹೋದ್ರೂ ಕೂಡ ಅಷ್ಟೇ ಫಲ ನಿಮಗೆ ಸಿಗುವಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಏನಪ್ಪ ಅಂದರೆ, ರಾಯರು ಪೂಜೆ ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೊಂದು ಕೆಲಸ ಮಾಡಬೇಕು. ನೀವು ಎಳ್ಳು ಮಿಶ್ರಿತ ನೀರಲ್ಲಿ ಸ್ನಾನನ ಮಾಡ್ಕೊ ಬಂದಿರ್ತೀರ. ಅದೇ ರೀತಿ ಸ್ನಾನ ಮಾಡ್ಕೊಬಂದು ನೀವು ಅಲಂಕಾರ ಎಲ್ಲ ಮಾಡಿಬಿಟ್ಬಿಟ್ಟು ಆಮೇಲೆ ನೀವು ಸೂರ್ಯ ದೇವನಿಗೆ ಆಗ್ರೆನ ಅರ್ಪಣೆ ಮಾಡಬೇಕು. ಸೂರ್ಯನಿಗೆ ನೀವು ನೀರನ್ನ ಅರ್ಪಿಸ್ಬೇಕು. ಮೊದಲಿಗೆ ಸೂರ್ಯನಿಗೆ ಪೂಜೆನ ಮಾಡಿ ಆ ನಂತರ ನೀವು ರಾಯರ ಪೂಜೆನ ಮಾಡಬೇಕು. ಅದು ಹೇಗೆ ಅಂತ ನಾವೇ ನಾನಿವಾಗ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಸೂರ್ಯನಿಗೆ ಯಾವ ಟೈಮಲ್ಲಿ ನೀವು ಆಗ್ರನ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೂರ್ಯೋದಯದ ಸಮಯದಲ್ಲಿ ನೀವು ಅರ್ಪಣೆ ಮಾಡಬೇಕು. ಇಲ್ಲಾಂದರೆ ಸೂರ್ಯೋದಯ ಆದ ಒಂದು ಗಂಟೆ ಒಳಗಡೆ ನೀವು ಅರ್ಪಣೆನ ಮಾಡಬೇಕು. ಆಮೇಲೆ ನೀವು ಮಾಡುವಾಗಿಲ್ಲ, ಮಾಡಿದ್ರೂ ಕೂಡ ಅದ್ರದ್ದು ಪ್ರತಿಫಲ ಏನೂ ಕೂಡ ನಿಮಗೆ ಸಿಗೋದಿಲ್ಲ. ಅದರಿಂದಾಗಿ ನೀವು ಸ್ನಾನ ಎಲ್ಲ ಮಾಡಿಕೊಂಡು ಸಿದ್ಧತೆ ಮಾಡ್ಕೊಂಡಿದ್ದಾದಮೇಲೆ ಸೂರ್ಯೋದಯ ಆದಮೇಲೆ ಒಂದು ತಾಮ್ರದ ಚಮ್ನ ತಗೋಬೇಕು. ಆ ಚಮ್ಗೆ ಸ್ವಲ್ಪ ಅಕ್ಷತೆ, ಒಂದು ಕೆಂಪು ಹೂವು, ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ನಿಮ್ಮ ಮನಸ್ಸಲ್ಲಿ ಯಾವ ಬೇಡಿಕೆ ಇರುತ್ತೆ ಅದನ್ನು ಬೇಡ್ಕೊಂಡು ನೀವು ನಂತರ ಈ ಕೆಲಸನ ಮಾಡಬೇಕಾಗಿರುವಂಥದ್ದು. ಇದನ್ನ ನೀವು ಪೂರ್ವಾಭಿಮುಖವಾಗಿ ನಿಂತ್ಕೋಬೇಕು. ನಿಮ್ಮ ಪಾತ್ರೆನ ನಿಮ್ಮ ಕಣ್ಣು ಎತ್ತರಕ್ಕೆ ನೀವು ಅದನ್ನ ಇಟ್ಕೋಬೇಕು. ತುಂಬ ಎತ್ತರವಾಗಿ ಇಟ್ಕೊಂಡು ಅದು ಕಿರಣ ಬಂದುಬಿಟ್ಟು ನೀರಿಂದ ಬಿದ್ದು ನಿಮ್ಮ ಕಣ್ಣಿಗೆ ಅದು ಹೊಡಿಬೇಕು, ಸೂರ್ಯನ ಕಿರಣ.
ಆ ಥರ ನೀವು ಇಟ್ಕೊಂಡು ಆ ನಂತರ ಅದು ನೀರನ್ನ ನಿಧಾನವಾಗಿ ಕೆಳಗಡೆ ಬಿಡಬೇಕಾಗಿರೋದು. ನೀರು ಬಿಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಬಿಡಿ. ಅದು ನಿಮ್ಮ ಕಾಲ ಮೇಲಾಗಿರ್ಬೋದು, ನೆಲಕ್ಕಾಗಿರ್ಬೋದು ತಾಗಬಾರ್ದು. ನೀವು ಕೆಳಗಡೆ ಒಂದು ದೊಡ್ಡ ಪಾತ್ರೆನೋ ತಪ್ಪಲೆನೋ ಏನಾದ್ರು ಒಂದು ಇಟ್ಬಿಟ್ಟು ಆ ನಂತರ ನೀರನ್ನ ಬಿಡುವಂಥದ್ದು. ನಿಮ್ಮ ಕಾಲಿಗೆ ಅದು ಟಚ್ ಆಗಬಾರ್ದು. ಪಾತ್ರೆಗಾರು ಬೀಳ್ಬೋದು, ಇಲ್ಲಾಂದರೆ ಅದರ ಗಿಡಕ್ಕಾರು ಬಿದ್ರೂ ಪರವಾಗಿಲ್ಲ, ನಡೆಯುತ್ತೆ. ಬಟ್ ನಿಮ್ಮ ಪಾದಗಳಿಗೆ ಅದು ಸ್ಪರ್ಶ ಆಗಬಾರ್ದು. ಅದರಿಂದ ಸೂರ್ಯಂಗೆ ನೀರನ್ನ ಅರ್ಪಿಸುವಾಗ ಈ ಮಂತ್ರನ ಹೇಳ್ಕೋಬೇಕು. ಓಂ ಸೂರ್ಯಾಯ ನಮಃ ಅನ್ನೋ ಮಂತ್ರನ ಹೇಳಿ ನೀವು ನೀರನ್ನ ಬಿಡಬೇಕು. ಅದರಿಂದ ನಿಮಗೆ ಒಳ್ಳೆ ಆರೋಗ್ಯ ಬಗ್ಗೆ ಸಿಗುವಂಥದ್ದು, ನಿಮ್ಮ ಜಾತಕದಲ್ಲಾಗಿರ್ಬೋದು, ನಿಮ್ಮ ಭವಿಷ್ಯದಲ್ಲಿ ಜ್ಯೋತಿಷ್ಯದಲ್ಲಿ ಸೂರ್ಯ ಬಲಗೊಳ್ಬೋದು. ನಿಮ್ಗೆ ಯಾವುದೇ ರೀತಿ ಒಂದು ಕಷ್ಟ ಇರುತ್ತೆ ಅಂದರೆ ಎಲ್ರಿಗೂ ಮೇನ್ ಏನು ಜಾಬ್ ಸಿಕ್ಕಿರಲ್ಲ, ಜಾಬ್ ಸಿಕ್ಕಿರಲ್ಲ ಅನ್ನೋದೊಂದು ಎಲ್ರಿಗೂ ಇದ್ದೇ ಇರುತ್ತೆ. ನಾವು ಅಂದ್ಕೊಂಡಿರೋ ಸಿಕ್ಕಿಲ್ಲ ಅಂತ ಅದಕ್ಕೆಲ್ಲದಕ್ಕೂ ಸೂರ್ಯದೇವನೇ ಒಲಿಯುವಂಥದ್ದು. ಸೂರ್ಯದೇವನ ಬೇಡ್ಕೊಳ್ಳೋದ್ರಿಂದ ನಾವು ಕೇಳುವಂಥ ಜಾಬ್ ಆಗಿರ್ಬೋದು, ನಾವು ಮಾಡೋವಂಥ ಕೆಲಸದಲ್ಲಿ ಪ್ರಗತಿ ಆಗಿರ್ಬೋದು, ಎಲ್ಲವೂ ಕೂಡ ಸಿಕ್ಕೇ ಸಿಗುತ್ತದೆ. ಇದೆಲ್ಲವೂ ಕೊಡೋದ್ರ ಜೊತೆಗೆ ನಮ್ಮ ಮನಸ್ಸಿಗೆ ಶಾಂತಿನ ಕೊಡುವಂಥದ್ದು, ಏಕಾಗ್ರತೆನ ಜಾಸ್ತಿ ಮಾಡುವಂಥದ್ದು, ಅದೆಲ್ಲವೂ ಕೂಡ ಇದು ಕೊಡುತ್ತೆ. ಇದೆಲ್ಲ ಆದಮೇಲೆ ನೀವು ನಂತರ ರಾಯರ ಪೂಜೆನ ಮಾಡಬೇಕಾಗಿರೋದು. ನಿಮ್ಗೆ ಯಾವ್ದಾದ್ರು ಒಂದು ವಿಶೇಷ ಬೇಡಿಕೆಗಳಿದೆ, ಅದನ್ನ ನೆರವೇರಿಸ್ಕೋಬೇಕಪ್ಪ, ನಾನು ಒಂದು ಅಷ್ಟು ದಿವಸಗಳ ಕಾಲ ವ್ರತ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ ಸಂಕ್ರಾಂತಿ ಹಬ್ಬ ತುಂಬ ಅಂದರೆ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ನೀವೇನೇ ಶುರು ಮಾಡಿದ್ರು ಆವತ್ತಿನ ದಿವಸದಿಂದ ನೀವು ಸ್ಟಾರ್ಟ್ನ ಮಾಡಿ, ಐದು ವಾರ ಮಾಡಿ, ಏಳು ವಾರ ಮಾಡಿ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ಎಷ್ಟು ವಾರ ಬೇಕಾದರೂ ನೀವು ಮಾಡ್ಬೋದು. ಅಂದರೆ ಆವತ್ತಿನ ದಿವಸದಿಂದ ನೀವು ಸ್ಟಾರ್ಟ್ ಮಾಡಿ ಮಾಡೋದ್ರಿಂದ ತುಂಬಾ ಎಲ್ಪ್ಫುಲ್ ಆಗುತ್ತೆ ನಿಮ್ಮ ಲೈಫ್. ಮತ್ತು ಅವತ್ತಿನ ದಿವಸ ನಿಮಗೆ ಬಟ್ಟೆ, ಗೋಧಿ ಮತ್ತು ಎಳ್ಳು, ಬೆಲ್ಲ ಆ ಥರ ನೀವು ಯಾವ್ದಾದ್ರು ಒಂದು ದಾನನ ಮಾಡಿದ್ರೆ ಅದರಿಂದ ರಾಯರದು ಮತ್ತು ಸೂರ್ಯದೇವೊಂದು ನಿಮಗೆ ಆದಷ್ಟು ಕೃಪೆ ಸಿಗುತ್ತೆ, ದ ನಿಮಗೆ ಅನುಗ್ರಹನ ಆಗುತ್ತೆ. ಅಷ್ಟೇ ಅಲ್ಲದೆ ಸಾಧ್ಯ ಆಗುತ್ತೆ ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ನೀವು ದರ್ಶನ ಪಡ್ಕೊಂಡು ಬನ್ನಿ. ಅದು ಕೂಡ ತುಂಬಾ ಒಳ್ಳೆ ಉಪಯುಕ್ತವಾಗುತ್ತೆ ನಿಮ್ಮ ಜೀವನಕ್ಕೆ. ನೀವು ಏನೇ ಅಂದ್ಕೊಂಡಿದ್ರು ಕೂಡ ಅದು ಆದಷ್ಟು ಬೇಗ ನೆರವೇರುತ್ತೆ. ಅಂಥ ವಿಶೇಷ ದಿನದಲ್ಲಿ ಈ ವರ್ಷ ಹಬ್ಬ ಬಂದಿರೋವಂಥದ್ದು. ಒಂದು ದಿವಸ ಇಷ್ಟೆಲ್ಲ ಕೆಲಸ ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈಗ ಬಂದಿರುವಂಥ ಸಂಕ್ರಾಂತಿ ಹಬ್ಬ ತುಂಬ ವಿಶೇಷವಾಗಿದೆ. ಅದರಲ್ಲೂ ರಾಯರ ಪೂಜೆಗಂತೂ ತುಂಬ ಒಳ್ಳೆಯಾಗಿರುವಂಥ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ದಿವಸ ಷಟ್ತಿಲ ಏಕಾದಶಿ ಕೂಡ ಬಂದಿದೆ. ಅದರಿಂದಾಗಿ ರಾಯರಿಗೆ ವಿಶೇಷವಾಗಿ ನೀವು ಪೂಜೆನ ಸಲ್ಲಿಸ್ಬೋದು. ವಿಶೇಷವಾದ ಶುಭ ದಿನ ಅಂತಲೇ ಹೇಳ್ಬೋದು. ಇದು ಇಪ್ಪತ್ತ್ಮೂರು ವರ್ಷಗಳಿಗೊಮ್ಮೆ ಇದು ಬರೋವಂಥದ್ದು. ಈ ಥರ ಒಂದು ದಿವಸ, ಅದು ಹಬ್ಬದ ದಿವಸನೇ ಬಂದಿದೆ, ಗುರುವಾರದ ದಿವಸನೇ ಬಂದಿದೆ. ಆದ್ದರಿಂದಾಗಿ ಎಲ್ಲವೂ ಕೂಡ ಒಂದು ಒಳ್ಳೆ ದಿನದಲ್ಲಿ ಒಳ್ಳೆ ಸಮಯದಲ್ಲಿ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರೋವಂಥದ್ದು ಕೂಡ ಆದಷ್ಟು ಬೇಗ ನೆರವೇರುತ್ತೆ. ಎಲ್ಲರಿಗೂ ಎಲ್ಲರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. Thank you for watching.